ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ SSP scholarship ಅಂದರೆ 2023-24ನೇ ಸಾಲಿನಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ ವಿದ್ಯಾರ್ಥಿಗಳು ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ನ ಚೆಕ್ ಮಾಡಿಕೊಂಡಾಗ ಪುಷ್ ಟು DBT ಅಥವಾ ಅವೇಟೆಡ್ ಅಂತಲೇ ಕಾಣಿಸ್ತಿದೆ. ಆ ದುಡ್ಡು ಈಗ ಡೈರೆಕ್ಟಾಗಿ ಬ್ಯಾಂಕಿಗೂ ಬೀಳ್ತಿದೆ ಮತ್ತು ಆ ದುಡ್ಡು ನಮಗೆ ಬೀಳ್ತಿಲ್ಲ, ಹೇಗೆ ಚೆಕ್ ಮಾಡ್ಕೋಬೇಕಂತ ತುಂಬ ಜನ ಕೇಳ್ತಿದ್ರಿ. ಅದಕ್ಕೆ ಈ ವಿಡಿಯೋ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಫಸ್ಟು ನಿಮ್ಮ DBT ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನಂತರ ನೋಡ್ಕೋಬೋದು, ಇಲ್ಲಿ ಸೆಲೆಕ್ಟ್ ಬೆನಿಫಿಷರಿ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೇನಾದರೂ ಈ DBT app ಅಂದರೆ ಈಗ ರಿಜಿಸ್ಟರ್ ಆಗಬೇಕಂತ ನಿಮಗೆ ಗೊತ್ತಿಲ್ಲ ಅಂತಂದರೆ ಹಿಂದೆ ಈ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಆ ವಿಡಿಯೋದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈಗ ಎಂಟರ್ ಪಿನ್ ಹಾಕ್ತಿದ್ದೀನಿ ರೀ. ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ಕೋಬೋದು, ಈಗ ಪೇಮೆಂಟ್ ಸ್ಟೇಟಸ್ ಅಂತ ಕಾಣಿಸ್ತಿದೆಯಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನಂತರ ನೋಡ್ಕೋಬೋದು, ಇಲ್ಲಿ post matric scholarship for SC students ಅಂತಲೂ ಇದೆ ಮತ್ತು OBC students ಹಿಂಗೆ ಬರುತ್ತೆ. ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅವರೆಲ್ಲ DBT app ಮೂಲಕ ಈ ರೀತಿ ನೋಡ್ಕೊಳ್ಳಿ. ಮತ್ತು aadhar seeding ಎಲ್ಲಿ ನೋಡ್ಕೋಬೇಕು ಅಂತಂದರೆ seeding status of Aadhaar in bank account ಅಂತಿದೆ ಅಲ್ವಾ, ಇಲ್ಲಿ ಬಂದು ನೋಡ್ಕೊಳ್ಳಿ. ಈಗ aadhar ಸೀಡಿಂಗ್ನು ಆ್ಯಕ್ಟಿವ್ ಅಂತ ಕಾಣಿಸ್ತಿದೆ. ನಂತರ ಬ್ಯಾಕ್ ಬಂದು ನೋಡ್ಕೋಬೋದು, ಈ ಪ್ರೊಫೈಲು ನಿಮ್ಮ ಇನ್ಫಾರ್ಮೇಷನು ಕಾಣಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.